Hi hello guys, welcome back to Gopinanda's lifestyle. Guys, ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ವಾ ನಾವು ಯಾವ ಪ್ಲೇಸ್ಗೆ ಹೋಗಿದ್ವಿ ಮತ್ತು ಹೇಗಿತ್ತು ಅಂತ ಹೇಳಿ. ಸೊ ಯಾರಾದರೂ ನೋಡಲಿಲ್ಲ ಅಂತ ಹೇಳಿದ್ರೆ ನಾನು ಮೇಲೆ ಲಿಂಕ್ ಕೊಟ್ಟಿರ್ತೀನಿ, ಸೊ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಹಾಗೆ ನಾವು ಇದೆಲ್ಲ ಮುಗಿಸ್ಕೊಂಡು ಲಿಖಿತ ಮದುವೆಗೆ ಬಂದು ರೆಡಿ ಕೂಡ ಆಗಿದ್ದೀವಿ. ನಾನು ನಮ್ಮ ಅತ್ತೆ ಇಬ್ಬರು ರೆಡಿಯಾಗಿ ಕೂತಿದ್ದೀವಿ. ನಮ್ಮ ಪಾಪುನ ರೆಡಿ ಮಾಡಬೇಕು, ಅವ್ನು ಮಲಗಿದ್ದಾನೆ. ಸೊ ಅದಕ್ಕೋಸ್ಕರ ನನಗೂ ಕೂಡ ರೆಡಿ ಆಗೋಕ್ಕೆ ಟೈಮ್ ಸಿಕ್ತು. ಸೊ ಅದಕ್ಕೆ ನಾನು ಬೇಗನೆ ರೆಡಿ ಆದೆ. ಆಮೇಲೆ ನಮ್ಮ ಪಾಪು ಎದ್ದಿದ್ದಾದಮೇಲೆ ಅವನಿಗೂ ಕೂಡ ನೋಡಿ ಈ ರೀತಿ ರೆಡಿ ಮಾಡಿದ್ದೀವಿ. ಅವ್ನು ಇದ್ರ ಮೇಲೆ ಕೋಟ್ ಇತ್ತು, ಹಾಕ್ಕೊಳ್ಳೋ ಅಂತಂದರೆ ನನಗೆ ಬೇಡ ಅಂತ ಹೇಳಿಬಿಟ್ಟು ನೋಡಿ ಬಂದಿಲ್ಲಿ ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಸೊ ಅವನನ್ನು ಕೂಡ ನಾವು ರೆಡಿ ಮಾಡಿದಾದಮೇಲೆ ನಾವು ಯಾವ ರೀತಿ ರೆಡಿ ಆಗಿದ್ದೀವಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಲಿಖಿತಾ ಮತ್ತು ಕಾರ್ತಿಕ್ ಬ್ರೋ ಇಬ್ಬರು ನಮಗೆ ತುಂಬ ಪರಿಚಯ ಇರೋದ್ರಿಂದ ನಾವು ಈ ಮದುವೆಗೆ ಇಷ್ಟು ದೂರ ಬರಬೇಕಾಯಿತು. ಹಾಗೆ ನಮಗೂ ಕೂಡ ಒಂದು ಟ್ರಿಪ್ ಆದಂಗೆ ಆಗುತ್ತೆ ಅಂತ ಹೇಳಿ ನಾವು ಬಂದಿದ್ದು. ಸ್ಯಾಟರ್ಡೆ ಸಂಡೇ ಅವ್ರದ್ದು ಮದುವೆ ಇದ್ದಿದ್ದು. ಸ್ಯಾಟರ್ಡೆ ಈವ್ನಿಂಗ್ ಅಂದರೆ ನೈಟ್ ಟೈಮಲ್ಲಿ ಅವರು ಎಂಗೇಜ್ಮೆಂಟ್ ಥರ ಮಾಡ್ಕೊಳ್ತಾ ಇದ್ರು. ಸೊ ರಿಂಗ್ ಚೇಂಜ್ ಮಾಡೋದು ಅನ್ ಆವಾಗ ತಟ್ಟೆಗಳು ಬದಲಾಯಿಸ್ತಾರಲ್ವ, ಸೊ ಅದಕ್ಕೋಸ್ಕರ ಇಲ್ಲಿ ಗಂಡನ ಕಡೆಯವರು ತಟ್ಟೆಗಳನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಅದು ನಾನೊಂದು ಕ್ಯಾಪ್ಚರ್ ತಗೊಂಡೆ. ಸೊ ಈ ಒಂದು ಸ್ಯಾರಿನ ಆಮೇಲೆ ಲಿಖಿತ ಹೋಗಿ ಉಟ್ಕೊಂಡು ಬರಬೇಕು. ಇಲ್ಲಿ ತಟ್ಟೆಲಿ ಇದೆ ಅಲ್ವಾ ಈ ಸ್ಯಾರಿನ. ನನ್ನ ಹಸ್ಬೆಂಡ್ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು, ಅದಕ್ಕೆ ಅವರು ಮಲಗಿಬಿಟ್ಟಿದ್ರು ಪಾಪ. ಅಷ್ಟರಲ್ಲಿ ನೋಡಿ ಇಲ್ಲಿ ಹುಡುಗ ಹುಡುಗಿನೂ ಕೂಡ ಬಂದು ಕುತ್ಕೊಂಡಿದ್ದಾರೆ. ನೀವು ನೋಡ್ಬೋದು ಆವಾಗಲೇ ಕ್ಯಾಮ್ರಾ ಇಟ್ಕೊಂಡಿದ್ದವ್ರು ಇವರೇ ಅಲ್ವಂತ. ಹೌದು, ಅವ್ರಿಗೆ ಕ್ಯಾಮ್ರಾ ಹುಚ್ಚು ಜಾಸ್ತಿ, ಸೊ ಅದಕ್ಕೆ ಹಿಡ್ಕೊಂಡಿದ್ರು. ಫೈನಲಿ ನೋಡಿ ನನ್ನ ಹಸ್ಬೆಂಡು, ನಮ್ಮ ಪಾಪು, ನಾನು ಈ ರೀತಿ ರೆಡಿ ಆಗಿದ್ದೀವಿ. ನಾನು ಬೆಳಗ್ಗೆಗೆ ಸ್ಯಾರಿ ಉಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ಡ್ರೆಸ್ಸೇ ತೊಗೊಂಡು ಬಂದೆ. ಅದರಲ್ಲೂ ಅಷ್ಟು ದೂರದಿಂದ ನಿಜವಾಗ್ಲೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗ್ಬಿಟ್ಟಿದ್ವಿ ನಾವು ಟ್ರಾವೆಲಿಂದನೇ. ಯಾಕಂದರೆ ಪಾಪು ಕೂಡ ಪ್ರಾಪರಾಗಿ ನಿದ್ದೆ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಲಿಖಿತದು ಇದು ಲೆಹಂಗಾ ಕೂಡ ತುಂಬ ಚೆನ್ನಾಗಿದೆಯಲ್ವಾ. ಇವರಿಬ್ಬರ ಪೇರು ಕೂಡ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ಮುಂಚೆಯಿಂದಲೂ ನಮ್ಗೆ ಇವರಿಬ್ಬರು ಗೊತ್ತಿರೋದ್ರಿಂದ ನಮಗೇನು ಹೊಸದ್ದು ಅಂತ ಅನ್ನಿಸ್ಲಿಲ್ಲ. ಬಟ್ ಆದರೆ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕೂಡ ಆಯಿತು ಮದುವೆ ಎಲ್ಲನೂ, ಮತ್ತು ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಈಗ ಅವ್ರದ್ದು ತಟ್ಟೆ ಬದಲಾಯಿಸೋ ಶಾಸ್ತ್ರದಲ್ಲಿ ನಾವು ಕೂಡ ಇದ್ವಿ. ಸೊ ನನಗೆ ಸಖತ್ ಖುಷಿ ಆಯಿತು. ಆ್ಯಕ್ಚುಲಿ ಅವರು ಅಂದರೆ ಕಾರ್ತಿಕ್ ಬ್ರೋ ಇವ್ರ ಫ್ಯಾಮಿಲಿ ನಮಗೆ ಹೊಸದು, ಇವರಿಬ್ಬರು ನಮಗೆ ತುಂಬ ಪರಿಚಯ ಇದ್ದವರೆ. ಬಟ್ ಆದರೆ ಇವ್ರ ಫ್ಯಾಮಿಲಿಗಳು ಇಬ್ಬರು ಫ್ಯಾಮಿಲಿಗಳು ನಮಗೆ ಹೊಸದು. ಬಟ್ ಅವ್ರು ನಮ್ಮನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು. ಹೇಗೆ ಅಂದರೆ ಸ್ವಂತ ಅವ್ರ ಮಕ್ಕಳ ಥರ ಅಥವಾ ಅವ್ರ ರಿಲೇ ಸ್ವಂತ ರಿಲೇಟಿವ್ಸ್ ಥರ ಟ್ರೀಟ್ ಮಾಡ್ತಾಯಿದ್ರು. ಆಮೇಲೆ ನಾವು ಕೂಡ ಹೋಗಿ ಫೋಟೋಸ್ ಇಡಿಸ್ಕೊಂಡ್ವಿ. ನೋಡಿ ಇದು ನಮ್ಮ ಫ್ಯಾಮಿಲಿ ಫೋಟೋ. ಆಮೇಲೆ ನಾನು ಹೇಳಿದ್ನಲ್ವ ಲಿಖಿತ್ ಅವ್ರ ಪೇರೆಂಟ್ಸು ಮತ್ತು ಕಾರ್ತಿಕ್ ಬ್ರೋ ಅವ್ರ ಪೇರೆಂಟ್ಸು ಕಂಪ್ಲೀಟ್ ಫ್ಯಾಮಿಲಿ ಇದು. ಸೊ ಇವರೆಲ್ಲ ನಮ್ಮನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಇದೆಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಬಂದಿದ್ವಿ.
ಊಟಕ್ಕೆ ಚಪಾತಿ, ಅದಾದಮೇಲೆ ಒಂದು ಸ್ವೀಟ್ ಮಾಡಿಸಿ ಪಲಾವ್ ಮತ್ತು ಕುರ್ಮ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಆಮೇಲೆ ಇವರಲ್ಲಿ ಅರಿಶಿನ ಶಾಸ್ತ್ರ ಅಂತ ಮಾಡ್ತಾರಂತೆ. ಸೊ ಅದು ಇವ್ರದ್ದು ಎಂಗೇಜ್ಮೆಂಟ್ ಆದಮೇಲೆ ಮಾಡುವಂಥ ಶಾಸ್ತ್ರ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರಂತೆ. ಬಟ್ ಲಿಖಿತಾಗೆ ಅಲರ್ಜಿ ಇದೆ, ಸ್ಕಿನ್ ಅಲರ್ಜಿ. ಸೊ ಅದಕ್ಕೆ ಅವಳು ಈ ಥರ ಸಿಂಪಲಾಗೆ ಮಾಡ್ಕೊಂಡಿದ್ದಾಳೆ, ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ಕೊಂಡಿಲ್ಲ. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋಷ್ಟರಲ್ಲಿ ಆಗಿಬಿಟ್ಟಿತ್ತು. ಆಮೇಲೆ ನನಗೂ ಕೂಡ ಸ್ವಲ್ಪ ಅರಿಶಿನ ಹಚ್ಚಿದ್ರು ಅವ್ರು ಬಂದು. ಆಮೇಲೆ ಲಿಖಿತ ನೋಡಿ ಹೇಗಿದ್ದಾರೆ. ಈ ಒಂದು ಮದುವೆ ಕಳೆ ಬರೋದೇ ಅರಿಶಿನ ಶಾಸ್ತ್ರದಿಂದ ಅಂತ ನನಗೆ ಯಾವಾಗಲೂ ಫೀಲ್ ಆಗುತ್ತೆ. ಸೊ ಕೆಲವೊಂದು ಮೂಮೆಂಟ್ಸ್ನ ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ಬಟ್ ಆದರೂ ಕೂಡ ನನಗೆ ಖುಷಿ ಇದೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ ನಾನು ಈ ರೀತಿ ರೆಡಿ ಆಗಿದ್ದೀನಿ. ಲಿಖಿತ ಬನ್ನಿ ಅಕ್ಕ ಮನೆ ಹತ್ರ ಅಂತ ಹೇಳಿದ್ಲು. ಸೊ ಅವಳು ಮನೆಯಲ್ಲೇ ಮೇಕಪ್ ಮಾಡಿಸ್ಕೊಳ್ತಾ ಇದ್ದಾಳೆ. ಸೊ ಅದಕ್ಕೋಸ್ಕರ ಅಲ್ಲಿಂದ ಡೈರೆಕ್ಟಾಗಿ ಚರ್ಚ್ಗೆ ಹೋಗೋಣ ಅಂತ ಹೇಳಿ, ನಮ್ಮ ಪಾಪು ಮಲಗಿದ್ರಿಂದ ನನ್ನ ಹಸ್ಬೆಂಡ್ ನನಗೂ ನಿದ್ದೆ ಬರ್ತಾಯಿದೆ, ಟಯರ್ಡ್ ಆಗಿದ್ದೀನಿ, ನೀನು ಹೋಗು ಅಂತ ಅಂದರು. ನಮ್ಮ ಅತ್ತೆನ ಬನ್ನಿ ಅಂತಿದ್ದಕ್ಕೆ ಪಾಪು ಎದ್ರೆ ನೋಡ್ಕೊಳಕ್ಕೆ ಯಾರೂ ಇಲ್ಲಮ್ಮ, ನೀನು ಹೋಗು ಅಂದಿದ್ದಕ್ಕೆ ಸರಿ ಅಂತ ನಾನು ಹೋದೆ. ಹೆಂಗಿದ್ರು ಚರ್ಚಿಂದ ಮುಗಿಸ್ಕೊಂಡು ಬಂದಮೇಲೆ ಇವರು ಇಲ್ಲಿ ಮತ್ತೆ ಅದೇ ಚೌಟ್ರಿಯಲ್ಲೇ ಮತ್ತೆ ರಿಸೆಪ್ಷನ್ ಥರ ಮಾಡ್ಕೊಳ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಲಿಖಿತಾಗೆ ಸಿಂಪಲಾಗೆ ಮೇಕಪ್ ಮಾಡಿಸ್ಕೊಳ್ತಾ ಇದ್ಲು ಅವಳು. ಸೊ ಅವಳು ಸ್ಕಿನ್ ತುಂಬ ಸೆನ್ಸಿಟಿವ್ ಇದೆ ಆ್ಯಕ್ಚುಲಿ. ಸೊ ಅವಳಿಗೇನಾದ್ರು ತುಂಬ ಓವರ್ ಮೇಕಪ್ ಮಾಡಿದ್ರೆ ಪಿಂಪಲ್ಸ್ ಬಂದುಬಿಡುತ್ತೆ. ಸೊ ಅದಕ್ಕೆ ಅವಳು ಆದಷ್ಟು ಲೈಟ್ ಮೇಕಪ್ಪೇ ಮಾಡಿಸ್ಕೊಳ್ತಾ ಇದ್ಲು. ನಂಬ್ತಿರೋ ಬಿಡ್ತಿರೋ, ಅವಳು ನೋಡೋಕೆ ಅಷ್ಟು ಚೆನ್ನಾಗಿದ್ದಾಳೆ, ಬಟ್ ಅವಳಿಗೆ ಕಾಜಲ್ ಹಾಕಿ ಕೂಡ ಅಭ್ಯಾಸ ಇಲ್ಲ ಅಂತ ಹೇಳ್ತಾ ಇದ್ಲು. ಕಾಜಲ್ ಹಾಕಿದ ತಕ್ಷಣ ಕಣ್ಣಲ್ಲಿ ನೀರು ತುಂಬ್ಕೊಬಿಟ್ಟಿತ್ತು ಅವಳಿಗೆ. ಮತ್ತು ಅವಳು ವೈಟ್ ಇರೋದಕ್ಕೆ ಮತ್ತು ಆ ವೈಟ್ ಗೌನ್ಗೆ ತುಂಬ ಮೇಕಪ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಅವಳು ಫೈನಲಿ ಈ ರೀತಿ ರೆಡಿ ಆಗಿದ್ಲು. ಇದೆಲ್ಲ ಅವಳೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ಮತ್ತು ಈ ಒಂದು ಗೌನ್ನ ಅವಳು ಮದುವೆಗೆ ಹಾಕ್ಕೋಬೇಕು ಅನ್ನೋದು ಅವಳ ಡ್ರೀಮ್ ಅಂತ ಹೇಳ್ತಿದ್ಲು. ಬಿಫೋರಿಂದನೇ ಅದನ್ನು ಹೇಳ್ತಾ ಇದ್ಲು. ಅವರು ಕ್ರಿಶ್ಚಿಯನ್ಸ್ ಆಗಿರೋದ್ರಿಂದ ಈ ಗೌನ್ ಕಂಪಲ್ಸರಿ ಅಂತ ಹೇಳ್ತಾ ಇದ್ಲು. ಸೊ ತುಂಬಾ ಚೆನ್ನಾಗಿತ್ತು ಅವಳಿಗೆ ಈ ಗೌನ್ ಕೂಡ ಅಷ್ಟೇ. ಫೈನಲಿ ಈಗ ಚರ್ಚ್ ಹತ್ರ ಬಂದ್ವಿ. ಚರ್ಚಲ್ಲಿ ಕೆಲವೊಂದು ಪ್ರೇಯರ್ಸ್ ಎಲ್ಲ ಮುಗ್ದಿದ್ದಾದಮೇಲೆ ರಿಂಗ್ ಚೇಂಜ್ ಮಾಡಿ ಆಮೇಲೆ ಅವ್ರದ್ದೊಂದು ಚೈನ್ ಇರುತ್ತೆ. ಸೊ ಆ ಚೈನ್ ಹಾಕ್ತಾರೆ, ಗಂಡಿನ ಗಂಡ ಹೆಂಡ್ತಿಗೆ ಹಾಕೋದು. ಸೊ ಅಲ್ಲಿಗೆ ಅವ್ರ ಮದುವೆ ಮುಗಿಯುತ್ತೆ ಅಂತ ಹೇಳಿ. ಇಲ್ಲಿ ಲಿಖಿತ ಸ್ಲಿಪ್ಪರ್ ತೆಗಿಬೇಕಿತ್ತು, ಆ ಗೌನಿಂದ ಅವಳು ತೆಗಿಯೋಕೆ ಆಗ್ತಿರ್ಲಿಲ್ಲ. ಅವ್ರ ತಮ್ಮ ನೋಡಿ ಬಂದು, ಅವಳು ಕೇಳಲೇ ಇಲ್ಲ, ಅವ್ರ ತಮ್ಮರೇ ಬಂದು ಯಾವುದೇ ರೀತಿ ಈಗೋ ಇಲ್ದಿರ ಅಥವಾ ಯಾವುದೇ ರೀತಿ ಅಷ್ಟು ಜನ ಏನು ಅನ್ಕೊಳ್ತಾರೋ ಅನ್ನೋದು ಇಲ್ದಿರ ಅವನೇ ಬಂದು ಚಪ್ಪಲಿ ತೆಗೆದ್ಬಿಟ್ಟು ಎತ್ ಸೈಡ್ಗೆ ಇಟ್ಬಿಟ್ಟು ಹೋದ. ನಂಗೆ ಸಖತ್ ಖುಷಿ ಆಯಿತು. ಇಲ್ಲಿದ್ದಾರಲ್ವಾ ಸೂಟ್ ಹಾಕ್ಕೊಂಡು ಅವರೇ ಅವ್ರ ತಮ್ಮ. ಆಮೇಲೆ ಹೋಗಿ ಅವರು ರೆಡಿಯಾಗಿ ಬಂದಿದ್ದಾರೆ. ಸೊ ಈಗ ಪ್ರೇಯರ್ ಸ್ಟಾರ್ಟ್ ಆಗ್ತಾ ಇದೆ.
ಕಷ್ಟಪಡುವಂಥದ್ದು ವ್ಯರ್ಥ. ನಮ್ಮ ಆರಂಭವು ತಂದೆ, ಮಗ, ಪರಿಶುದ್ಧಾತ್ಮನಾಗಿರುವ ತ್ರಿಯೇಕ ದೇವರ ನಾಮದಲ್ಲಿ ಉಂಟಾಗಲಿ. ಆಮೇನ್.
ನಾನು ಆ್ಯಕ್ಚುಲಿ ಚರ್ಚಲ್ಲಿ ಮದುವೆ ಆಗ್ತಾ ಇರೋದು ಇದನ್ನೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ನಾನು ಚರ್ಚ್ಗೆ ಹೋಗಿದ್ದೀನಿ, ಬಟ್ ಆದರೆ ಯಾವತ್ತೂ ನಾನು ಮದುವೆಗಳೆಲ್ಲ ಅಟೆಂಡ್ ಮಾಡಲಿಲ್ಲ. ಸೊ ಫಸ್ಟ್ ಟೈಮ್ ನಾನು ಲಿಖಿತ ಅವ್ರ ಮದುವೆನ ಅಟೆಂಡ್ ಮಾಡ್ತಾ ಇರೋದು. ನನಗೆ ತುಂಬಾ ಖುಷಿ ಆಗ್ತಾ ಇತ್ತು. ಅದರಲ್ಲೂ ಇವ್ರದ್ದು ಲವ್ ಮ್ಯಾರೇಜ್ ಆಗಿರೋದ್ರಿಂದ ನನಗೆ ತುಂಬಾ ರೆಸ್ಪೆಕ್ಟ್ ಇದೆ. ಯಾಕಂದರೆ ಲವ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಲವ್ ಮಾಡಿದ್ಮೇಲೆ ಅದನ್ನು ಪೇರೆಂಟ್ಸ್ ಹತ್ರ ಕನ್ವಿನ್ಸ್ ಮಾಡಿ ಆ ನಾವು ಇಷ್ಟಪಟ್ಟಿರೋ ಜೀವನ ಯಾವತ್ತೂ ಕೈ ಬಿಡ್ದಿರ ಜೊತೆಲಿ ನಾವು ಕಾಪಾಡ್ಕೊಂಡು ಹೋಗೋದಿರುತ್ತಲ್ವ, ಅದು ನಿಜವಾಗ್ಲೂ ತುಂಬಾ ಗ್ರೇಟ್. ಸೊ ಇವರಿಬ್ಬರು ಲವ್ ಮಾಡಿ ಮದುವೆ ಆಗ್ತಾ ಇರೋದ್ರಿಂದ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆಮೇಲೆ ಕೇಕ್ ಕಟ್ ಮಾಡೋದೆಲ್ಲ ಇತ್ತು. ಸೊ ಅದಕ್ಕೆ ಕೇಕ್ ಕಟ್ ಮಾಡಿ ಎಲ್ಲರಿಗೂ ತಿನ್ನಿಸ್ತಾ ಇದ್ರು. ನಾನು ಇದೇ ಇದು ಸೆಕೆಂಡ್ ಟೈಮ್ ಇಷ್ಟು ಲಾಂಗ್ ಮದುವೆಗಳಿಗೆ ಬಂದಿರೋದು. ಫಸ್ಟ್ ಟೈಮ್ ನಾನು ನನ್ನ ಫ್ರೆಂಡ್ಸ್ ಅಂದರೆ ನಮ್ಮ ಆಫೀಸ್ ಫ್ರೆಂಡ್ಸ್ದು ಒಂದು ವಿಡಿಯೋ ಹಾಕಿದ್ನಲ್ವ, ಇಬ್ಬರದು ಮದುವೆ ಇತ್ತು, ಸೊ ಅದಕ್ಕೆ ಹೋಗಿದ್ದೆ ಅಂತ ಹೇಳಿ. ಸೊ ಅವ್ರ ಮದುವೆಗೆ, ಆಮೇಲೆ ಸೆಕೆಂಡ್ ಟೈಮ್ ಇವ್ರ ಮದುವೆಗೆ ಇಷ್ಟು ದೂರ ಬಂದು ನಾನು ಮದುವೆ ಅಟೆಂಡ್ ಮಾಡಿದ್ದೀನಿ ಅಂದರೆ ಅದು ಇವ್ರ ಮೂವರ್ದೇ. ಅಲ್ಲಿ ಎರಡು ಮದುವೆ ಒಟ್ಟು ಒಂದೇ ದಿನ ಇದ್ದಿದ್ದು, ಮೀನ್ಸ್ ಇವತ್ತೊಂದು ದಿನ ನಾಳೆ ಒಂದಿನ ಆ ಥರ. ಇವ್ರದ್ದು ಇವತ್ತು. ಸೊ ಮೂರು ಮದುವೆಗಳು ಇಷ್ಟು ದೂರ ಬಂದು ಅಟೆಂಡ್ ಮಾಡಿದ್ದೀನಿ.
ಸೊ
ಇವಾಗ ಚರ್ಚಲ್ಲಿ ಇವ್ರದ್ದು ಏನೇ ಶಾಸ್ತ್ರಗಳಿತ್ತು ಅದೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಇವಾಗ ಚೌಟ್ರಿಯಲ್ಲಿ ಅವ್ರದ್ದು ರಿಸೆಪ್ಷನ್ ಇದೆ. ಸೊ ಅದಕ್ಕೋಸ್ಕರ ಈಗ ಲಿಖಿತ ಹೋಗಿ ಮನೆಗೆ ಡ್ರೆಸ್ ಮೀನ್ಸ್ ಅಂದರೆ ಈ ಡ್ರೆಸ್ನ ತೆಗೆದ್ಬಿಟ್ಟು ಸ್ಯಾರಿ ವೇರ್ ಮಾಡಿ ಬರ್ತಾಳೆ. ಸೊ ನಾನೀಗ ಡೈರೆಕ್ಟಾಗಿ ಚೌಟ್ರಿಗೆ ಹೋಗಿ ನಾನು ಕೂಡ ಸ್ಯಾರಿ ವೇರ್ ಮಾಡ್ಕೊಳ್ತೀನಿ. ಮಾರ್ನಿಂಗ್ ನಾನು ಇಲ್ಲಿ ಬಂದಿದ್ದರಿಂದ ಸ್ಯಾರಿ ವೇರ್ ಮಾಡಿರಲಿಲ್ಲ. ಸೊ ನಾನು ಚರ್ಚಿಂದ ಬರೋಷ್ಟರಲ್ಲಿ ಇಲ್ಲಿ ನೋಡಿ ಅಪ್ಪ ಮಗ ಇಬ್ಬರು ಹೇಗಿದ್ದಾರೆ, ರೆಡಿ ಆಗಿ ರೆಡಿ ಮಾಡಿರ್ತಾರೇನೋ ಅಂತ ಬಂದರೆ ಸ್ಟಿಲ್ ಇವನು ಇನ್ನೂ ಹೀಗೆ ಇದ್ದಾನೆ. ಅವ್ನಿಗೆ ಅದೇ ಡ್ರೆಸ್ ಸಾಕಂತೆ, ಅವ್ನಿಗೆ ಯಾವುದೂ ಹೊಸ ಬಟ್ಟೆ ಬೇಡವಂತೆ. ನನ್ನ ಮಗನ ಇತ್ತೀಚೆಗೆ ರೆಡಿ ಮಾಡೋ ಅಷ್ಟರಲ್ಲಿ ಒಳ್ಳೆ ಹೆಣ್ಮಕ್ಳನ್ನ ರೆಡಿ ಮಾಡೋ ಟೈಮ್ ತೊಗೊಳ್ತಾನವನು. ನನಗೆ ಈ ಬಟ್ಟೆ ಬೇಡ, ಆ ಬಟ್ಟೆ ಬೇಡ, ಆ ಬಟ್ಟೆ ಹಿಂಸೆ ಕೊಟ್ಬಿಟ್ಟ. ಫೈನಲಿ ನೋಡಿ ಈ ರೀತಿ ರೆಡಿ ಆಗಿ ಬಂದು ಕೂತಿದ್ದೀವಿ. ನಿಜವಾಗ್ಲೂ ನನಗೆ ಇರಿಟೇಟ್ ಆಗಿ ಮಾಡಿಬಿಡ್ತಾನೆ ಒಂದೊಂದು ಸಲ ಬಟ್ಟೆಗಳೆಲ್ಲ ಹಾಕ್ಕೋಬೇಕಾದ್ರೆ. ಶರ್ಟ್ ಹಾಕಿದ್ರೆ ಅದು ಕೋಟ್ ಇದ್ದರೆ ಆ ಕೋಟ್ ಹಾಕಿಸ್ಕೊಳ್ಳಲ್ಲ, ಬರೀ ಶರ್ಟ್ ಸಾಕಂತಾನೆ. ಇಲ್ಲಾಂದ್ರೆ ಟೀ ಶರ್ಟ್ ಇದ್ದರೆ ಟೀ ಶರ್ಟೇ ಸಾಕು ಅವನಿಗೆ, ಹಿಂಸೆ ಕೊಟ್ಬಿಡ್ತಾನೆ. ನೋಡಿ ನಾನು ಈ ರೀತಿ ಫೈನಲಾಗಿ ರೆಡಿ ಆಗಿದ್ದೀನಿ. ಅದು ಸ್ಯಾರಿದು ಕೆಳಗಡೆ ಕ್ಲೀನಾಗಿ ಐರನ್ ಮಾಡಿದ್ದೆ, ಬಟ್ ಆದರೆ ಅದು ನಾನು ಕ್ಲೀನಾಗಿ ಉಟ್ಕೊಂಡಿಲ್ಲ ಅನಿಸುತ್ತೆ, ಆ ಥರದಿಂದ ಉಟ್ಕೊಂಡಿದ್ದಕ್ಕೆ ಅದು ಆ ರೀತಿ ಆಗಿದೆ. ಸೊ ಲಿಖಿತ ನೋಡಿ ಈ ಒಂದು ಸ್ಯಾರಿನ ಉಟ್ಟಿದ್ದಾಳೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳಲ್ವ. ಆ್ಯಕ್ಚುಲಿ ಇದನ್ನು ಅವ್ರ ಅತ್ತೆಯವ್ರು ಸೆಲೆಕ್ಟ್ ಮಾಡಿರೋ ಸ್ಯಾರಿನಂತೆ. ಸೊ ಅವಳಿಗೆ ತುಂಬಾ ಚೆನ್ನಾಗಿತ್ತು ಸ್ಯಾರಿಗಳೆಲ್ಲ, ಒಳ್ಳೊಳ್ಳೆ ಕಲೆಕ್ಷನ್ ಸ್ಯಾರಿಗಳೇ ತೊಗೊಂಡಿದ್ಲು. ಸೊ ಸ್ಯಾರಿಗಳಿಗೆ ಮತ್ತು ಡಿಸೈನ್ ಅಷ್ಟೇ, ಬ್ಲೌಸ್ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಹೊಲಿಸಿದ್ರು ಅವ್ರ ಅತ್ತೆ ಮನೆ ಕಡೆಯವರು. ತುಂಬ ಚೆನ್ನಾಗಿತ್ತು ಅವಳ ಫೇಸ್ಗೆ ಸ್ಯಾರೀಸ್ ಕೂಡ. ಆಮೇಲೆ ನಮ್ಮ ಪಾಪುಗೆ ಐಸ್ ಕ್ರೀಮ್ ಬೇಕು ಅಂತ ಹೇಳ್ದ. ಸೊ ಆಪೋಸಿಟಲ್ಲೇ ಒಂದು ಶಾಪ್ ಇತ್ತು, ಅಲ್ಲೋಗಿ ಐಸ್ ಕ್ರೀಮ್ ತೊಗೊಂಡು ಬಂದು ಕೊಟ್ಟಿದ್ದೀನಿ. ಈಗ ನೋಡಿ ತಿಂತಿದ್ದಾನೆ.
ಇವತ್ ಈಗ ರಿಸೆಪ್ಷನ್ ಇದೆ. ಮಾರ್ನಿಂಗ್ ನೋಡಿದ್ರಲ್ವಾ ನೀವು, ನಾವು ಚರ್ಚ್ಗೆಲ್ಲ ಹೋಗ್ಬಿಟ್ಟು ಬಂದಿದ್ದು. ಸೊ ಚರ್ಚ್ ಅಲ್ಲಿ ಅವ್ರದ್ದು ಮ್ಯಾರೇಜ್ ಇತ್ತು. ಸೊ ಇವಾಗ ಅವ್ರದ್ದು ಮದುವೆ, ಇವಾಗ ಅವ್ರದ್ದು ರಿಸೆಪ್ಷನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಈ ರೀತಿ ರೆಡಿ ಆಗಿದ್ದೀನಿ. ನನ್ನ ಹಸ್ಬೆಂಡ್ ಅಂಡ್ ನನ್ನ ಪಾಪು ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದ್ದಾರೆ. ನಮ್ಮ ಪಾಪು ಔಟ್ ಸೈಡ್ ಬಂದ್ರೆ ಊಟ ಮಾಡೋದ್ ಬಿಟ್ಬಿಡ್ತಾನೆ.
ಐಸ್ ಕ್ರೀಮ್ ಖಾಲಿ ಆಗ್ತೈತೆ.
ನಿಖಿತಾ ಅವ್ರ ಅಮ್ಮ ಅವರು ಗ್ರೀನ್ ಕಲರ್ ಬಳೆ ಎತ್ತಿಟ್ಬಿಟ್ಟಿದ್ರು. ಸೊ ಅದಕ್ಕೆ ಇದನ್ನೇ ಮ್ಯಾಚ್ ಮಾಡ್ಕೊಂಡು, ಇಲ್ಲಾಂದ್ರೆ ಸಾರಿ ಮ್ಯಾಚ್ ಬ್ಯಾಂಗಲ್ಸ್ ಎತ್ಕೊಂಡ್ ಬಂದಿದ್ದೆ. ಅವ್ರ ಪಾಪ ಫೋರ್ಸ್ ಮಾಡಿದ್ರು, ಅವ್ರ ಕಡೆ ಏನೋ ಗ್ರೀನ್ ಕಲರ್ ಬಳೆ ಹಾಕೊಂಡಿಲ್ಲ ಅಂದ್ರೆ ಅವ್ರ ಮದ್ವೆಗ್ ಬಂದಿಲ್ಲ ಅನ್ನೋ ಲೆಕ್ಕನಂತೆ.
ಮುತ್ತೈದೆಯರು ಯಾರು ಬಳೆ ಕೊಟ್ಟರು ಅಥವಾ ಕುಂಕುಮ ಅರಿಶಿನ ಕೊಟ್ಟರು ಬೇಡ ಅಂತ ಹೇಳಬಾರ್ದು ಅಂತಾರಲ್ವ, ಸೊ ಅದಕ್ಕೆ ನಾನು ಏನು ಮಾತಾಡ್ದಿರ ತಗೊಂಡೆ. ಮತ್ತು ಅವರಮ್ಮ ತುಂಬಾ ಕ್ಯೂಟು. ಸೊ ಆ ಥರ ಅವರು ಕ್ಯೂಟಾಗಿ ಹೇಳ್ತಿರ್ಬೇಕಾದ್ರೆ ಹೆಂಗೆ ತಗೊಳ್ದಿರೋಕ್ಕಾಗುತ್ತೆ ಹೇಳಿ. ಸೊ ಅದಕ್ಕೆ ತಗೊಂಡು ಹಾಕ್ಕೊಂಡೆ. ಸೊ ಇಲ್ಲಿ ನೋಡಿ, ನಮ್ಮ ಅತ್ತೆಯವರು ಕೂಡ ತುಂಬ ಚೆನ್ನಾಗಿ ರೆಡಿ ಆಗಿದ್ದಾರಲ್ವ. ಆ್ಯಕ್ಚುಲಿ ಅವರು ತುಂಬಾ ಚೆನ್ನಾಗಿ ರೆಡಿ ಆಗ್ತಾರೆ. ಅವರು ಸಿಂಪಲಾಗಿ ರೆಡಿ ಆಗೋದು, ಬಟ್ ಅವರು ತುಂಬ ಚೆನ್ನಾಗಿ ಕಾಣ್ತಾರೆ ಅವರು. ಫೋ ಸೊ ನಾವು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ಹಿಡಿಸ್ಕೊಂಡು ಊಟಕ್ಕೆ ಹೋಗಬೇಕು, ಯಾಕಂದರೆ ನಾವು ಕೂಡ ಹೊರಡೋಕ್ಕೆ ಟೈಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಚಪಾತಿ ಮತ್ತು ಸ್ವಲ್ಪ ರವೆಲಿ ಏನೋ ಸ್ವೀಟ್ ಥರ ಮಾಡಿದರು. ಮತ್ತು ಊಟ ವೆರೈಟಿ ವೆರೈಟಿ ಇತ್ತು, ತುಂಬಾ ಟೇಸ್ಟಿಯಾಗಿತ್ತು ಊಟ ಕೂಡ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಲಿಖಿತ್ ಅವ್ರಿಗೆಲ್ಲ ಬಾಯ್ ಹೇಳಿ ನಾವು ಹೊರಟ್ವಿ. ಸೊ ಇಲ್ಲಿ ಬಂದು ನೋಡಿದ್ರೆ ನಮಗೆ ಇನ್ನೂ ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು. ಸೊ ಬರೋ ಇದರಲ್ಲಿ ನಾವು ಪಾಪುದು ಚಪ್ಪಲಿ ಕೂಡ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದೀವಿ. ಆ ಥರದಲ್ಲಿ ನಮಗಿದೇನು ಹೊಸದಲ್ಲ, ಎಲ್ಲೋದ್ರೂ ಅವನೊಂದೊಂದು ಬಿಟ್ಬಿಟ್ಟು ಬರೋದೇ ಅವನ ಕೆಲಸ, ನಮ್ಮದು ಅದೇ ಕೆಲಸ ಆಗ್ಬಿಟ್ಟಿದೆ, ನಮಗೂ ಅದು ಅಭ್ಯಾಸ ಆಗ್ಬಿಟ್ಟಿದೆ. ಸೊ ನಾನು ವೇಲ್ ತೊಗೊಂಡು ನೋಡಿ ಹೆಂಗೆ ಆಡ್ತಾ ಇದ್ದಾನೆ ರೈಲ್ವೆ ಸ್ಟೇಷನಲ್ಲಿ. ಸೊ ಫೈನಲಿ ಇವಾಗ ಟ್ರೈನ್ ಬಂತು, ನಾವು ಕೂಡ ಬಿಟ್ವಿ. ನನಗೆ ಈ ಒಂದು ನೇಚರ್ನ ಬಿಟ್ಟು ಹೋಗೋದಕ್ಕೆ ಒಂಥರ ಅನ್ನಿಸ್ತಾ ಇತ್ತು. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ, ಸೀರಿಯಸ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೊಂಥರ ಈ ಒಂದು ವೆದರ್ ಸಖತ್ತಾಗಿ ಇಷ್ಟ ಆಯಿತು, ಮತ್ತು ಇಲ್ಲಿನ ವಾತಾವರಣ ಮತ್ತು ಆ ಗ್ರೀನರಿ ನನಗೆ ಸಖತ್ ಇಷ್ಟ ಆಯಿತು ಈ ಕಡೆ ಎಲ್ಲನೂ.
ನಿನ್ ಕೈ ನಿನ್ ಕೈ ಇಡ್ತೀನಿ ಬಾ, ನಿನ್ ಕೈ ಇಡ್ತೀನಿ ಬಾ. ಹಿಂಗೆ ಮೂಗ್ ಕಟ್ ಮಾಡ್ಕೊಂಡು ಕೈ ಕಟ್ ಮಾಡ್ಕೊಂಡು ಹೋಗ್ಬಿಡ್ಬೇಕು ಅವರು ಹಿಂಗೆ. ಏ ಹೋಗು, ನನ್ ಕೈ ಇಡಬೇಡ. ಗೈಸ್, ಲಿಖಿತ ಮದ್ವೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದಿದ್ದಾಯ್ತು ಗೈಸ್. ನಾನು ಮತ್ತೆ ಅಲ್ಲೇ ಎಂಡ್ ಮಾಡಿದ್ದು, ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಈಗ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ನಮ್ಮ ಪಾಪು ಫುಲ್ ಎಲ್ಲರೂ ನಿದ್ದೆ ಬಂದಿದ್ದಾರೆ. ಇವಾಗ ಹೋಗಿದ ತಕ್ಷಣ ಫಸ್ಟ್ ಮಲಗ್ಬಿಡ್ಬೇಕು. ಬಸ್ಸಲ್ಲಿ ಬರ್ತಾ ಕೂಡ ಮಲ್ಕೊಂಡೆ ಬಂದಿದ್ದು. ಸೊ ಓಕೆ ಗೈಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ guys. Bye bye, take care.